ಹೇಳ್ತಿರ್ತೀನಿ ಎಲ್ಲ ವೇದಿಕೆಯಲ್ಲಿ, ನನಗೆ ಇಬ್ಬರೇ ಗಂಡು ಮಕ್ಕಳಲ್ಲ, 3.5 ಕೋಟಿ ಗಂಡು ಮಕ್ಕಳು ಕರ್ನಾಟಕದಲ್ಲಿ ನನ್ನ ಮಕ್ಕಳೇ. ಅಷ್ಟು ಪ್ರೀತಿ, ಅಷ್ಟು ಅಭಿಮಾನ. ಅವರೇ ನನ್ನ ಕರ್ಕೊಂಡ್ ಬಂದಿರೋದು, ಅವ್ರಿಗೆ ಗೊತ್ತು ಅವ್ರ ಪರ ನಾನು ಇಲ್ಲ ಅಂತ. ಆದ್ರೂ ಅಷ್ಟೊಂದು ಪ್ರೀತಿ, ಅಷ್ಟೊಂದು ಅಭಿಮಾನ. ನಮ್ಮಮ್ಮ ಏನ್ ಹೇಳ್ತಾರೆ ಕರೆಕ್ಟು, ನಾವು ಅವಳನ್ನು ಪಾಲಿಸ್ಬೇಕು ಅಂತ ಅವ್ರಿಗೂ ಗೊತ್ತು. ಹೌದೋ ಇಲ್ಲೋ? ಹೌದೋ ಇಲ್ಲೋ? ಅವಾಜ್ ಇಲ್ಲ. ನೀವು ಹೆಣ್ಣು ಮಗಳಲ್ಲಿ ಗಂಡಸ್ ಮಕ್ಕಳು. ಆಮೇಲೆ ಎಷ್ಟ್ ಜನ ಮಕ್ಕಳನ್ನ 18 ವರ್ಷದ ಒಳಗಡೆ ಮದುವೆ ಮಾಡ್ತೀರವ? ಕೈ ಎತ್ರಿ. ಎತ್ತದಿಲ್ಲ, ಮಾಡಬಾರ್ದು. 18 ವರ್ಷದ ಕೆಳಗಡೆ ಹೆಣ್ಣು ಮಕ್ಳಿಗೆ ಮಾಡಬಾರ್ದು ಮದುವೆ. ಗಂಡಸ್ ಮಕ್ಳಿಗೆ ಎಷ್ಟು ವರ್ಷದ ಕೆಳಗಡೆ? 21 ವರ್ಷದ. ಗಂಡ್ ಮಕ್ಳು ಬಿಡ್ರಿ, ಹೆಣ್ಣು ಮಕ್ಳು ಹೇಳ್ತೀನ್ರಿ. ನೀವು ಮೊನ್ನೆ ಒಂದು ವಿಡಿಯೋ ಇಟ್ರಿ, ನಾನು ಒಂದು 4 ದಿನಕ್ಕೆ ಮುಂಚೆ ಆ ಊರಿಗೆ ಹೋಗಿದ್ದೆ. 9ನೇ ಕ್ಲಾಸ್ ಹುಡುಗಿ, ಕಾಡುಗೊಲ್ರಟ್ಟಿ. ಕಾಡುಗೊಲ್ರು ಅಂತ ಈ ಕಡೆ ಇದಾರ? ಇಲ್ರಲ್ರಿ. ಗೊಲ್ರು ಅಂದ್ರೆ ಹಸು ಕರುಗಳನ್ನ ಸಾಕುವಂತ ಸಮುದಾಯ. ಅವತ್ತಿನ ಕಾಲದಲ್ಲಿ ಕಾಡೊಳಗಿದ್ರು ಅವರು, ಅದಕ್ಕೆ ಕಾಡುಗೊಲ್ರು. ಅವ್ರದ್ದು ಬಹಳ ಶಾಸ್ತ್ರ ಸಂಪ್ರದಾಯ ಇರ್ತೈತ್ರಿ. 9ನೇ ಕ್ಲಾಸ್ ಹುಡುಗಿ, 14 ವರ್ಷದ ಹುಡುಗಿನ ತಾಲಿ ಕಟ್ಟಿಸ್ಕೋ ತಾಲಿ ಕಟ್ಟಿಸ್ಕೋ ಅಂತ ಅಪ್ಪ ಅಮ್ಮ ಒಡೆದು ಒಡೆದು ಎಳೆದು ಬಿಸಾಕ್ತಿರ್ತಾರೆ. ಅವ್ರ ಮಾವ ಸದ್ಯ ಅವ್ರ ತಮ್ಮ ಇರ್ತಾನೆ, ಸದ್ಯ ತಮ್ಮನ ಮಾವನ್ ಮಗನ್ ಗೊತ್ತಿಲ್ಲ ಅವನಿಗೆ. ಅವನೊಂದ್ ಒಂದ್ ಕೈಯಲ್ಲಿ ದಾರ ಹಿಡ್ಕೊಂಡು ಓಡಾಡ್ತಿರ್ತಾನೆ. ಅವನು ಕಟ್ಟು ಕಟ್ಟು ಅಂತಾನೆ, ಅವಳು ಕತ್ತಿಗಿಸ್ಕೊಂಡ್ಬಿಡ್ತಾಳೆ, ಕಟ್ಟಿಸ್ಕೊಳಲ್ಲ ಅಂತ. ಅವರಮ್ಮ ಕೆಡಕೊಂಡ್ ಕಟ್ಟು ಅಂತಾಳೆ. ಮಗುವನ್ನ ಕೆಡವ್ಬಿಟ್ಟು ಕೈ ಕಾಲೆಲ್ಲ ಹಿಡ್ಕೊಂಡು ಏ ಕಟ್ಟೋ ಏ ಕಟ್ಟೋ ಅಂತ ಅವನಿಗೆ ಒಂದು ಒದೆಯಕ್ ಹೋಗ್ತಾರೆ, ಕಟ್ಟೋ ಅವಳಿಗೆ ಅಂತ. ಆದ್ರೂ ಆ ಹುಡುಗಿ ಹೇಳ್ತೀನಲ್ಲ, ನಿಜವಾಗ್ಲು ಒಂದು ಅರ್ಧ ಗಂಟೆ ಆ ಹುಡುಗಿನ ಹಿಡ್ಕೊಂಡು ಹೊಡಿತಾರೆ, ಕೆನ್ನೆಗೆ ಹೊಡಿತಾರೆ, ಕೂದಲು ಕೀಳ್ತಾರೆ, ಕೆಳಗ್ ಹಾಕ್ತಾರೆ, ಆದ್ರೂ ಕಟ್ಟಿಸ್ಕೊಳಲ್ಲ. ಕಡೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹೋಗಿ ಆ ಮಗುವನ್ನ ಕರ್ಕೊಂಡು ಬಾಲ ಮಂದಿರದಲ್ಲಿಟ್ಟು ಇವತ್ತು ಆ ಹುಡುಗಿಗೆ, ಅವಳು ಏನಂದ್ರೆ ಓದ್ತೀನಿ ನಾನು, ನಾನು ಓದ್ತೀನಿ. ಇವತ್ತು ಆ ಮಗು ಎಲ್ಲರಿಗೂ ಮಾದರಿ ಆಗಬೇಕು. ಕರೆಕ್ಟು. ಎಷ್ಟೋ ತಂದೆ ತಾಯಿ ಕೂಲಿಗೆ ಹೋಗ್ತಾರೆ, ಯಾರ್ದೋ ಹೋಗಿ ಏಲ್ ಬಾಚ್ತಾರೆ, ಬಾತ್ರೂಮ್ ತೊಳಿತಾರೆ, ನಮ್ಮ ಮಕ್ಕಳನ್ನ ಓದಿಸ್ಬೇಕು ಅಂತ ಓದಿಸ್ತಾರೆ. ಆದ್ರೆ ನಮ್ಮ ಮಕ್ಳು ಏನ್ ಮಾಡ್ತಾರೆ? ಎಲ್ಲೋ ಹೋಗಿ ಕುಡ್ತಕ್ಕೆ, ಮೊಬೈಲಲ್ಲಿ ಗೇಮ್ಗಳು, ಜೂಜು, ಆ್ಯಪ್ಗಳು, ಹುಷಾರಾಗಿರ್ರಿ, ಮನೆ ಮುಗಿಸ್ಬಿಡುತ್ತೆ. ಲವ್, 18 ವರ್ಷಕ್ಕೆ ಮುಂಚೆನೆ ಬಸ್ರಿ. ಮದುವೆ ಮಾಡ್ಕೊಳ್ಳೋ ಅಂತಂದ್ರೆ ಅವ್ನ್ ಮಜಾ ಮಾಡ್ಬಿಟ್ಟು ಹೋಗ್ಬಿಡ್ತಾನೆ, ಮದುವೆ ಮಾಡ್ಕೊಳ್ಳಲ್ಲ ಅಂತನವ, ಅವನನ್ನು ಬಿಡೋದಿಲ್ರಿ. ಹಂಗೇನಾದ್ರೂ ಮಾಡಿದ್ದೆ ಆಗಿದ್ರೆ ನೀವೆಲ್ಲ ತಿಳ್ಕೋಬೇಕು, ಕಾನೂನಿದೆ. ಚೀಟಿಂಗ್ ಕೇಸಲ್ಲಿ ನೀವೇನಾದ್ರೂ ಅವನ್ನ ಒಳಗ್ ಹಾಕ್ಸಿದ್ರೆ 10 ವರ್ಷದಿಂದ ಜೀವ ಇರೋ ತನಕ ಜೈಲಲ್ಲಿ ಇರ್ಬೇಕಾಗತ್ತ ಅವನು. ಯಾವುದೇ ಹೆಣ್ಣು ಮಗಳಿಗೆ ಹಂಗೆ ದೇಹವನ್ನ ನೀವು ಬದಲಾವಣೆ ಮಾಡ್ಕೊಂಡಿದ್ದೆ ಆಗಿದ್ರೆ, ನೀವು ಹೆಣ್ಣು ಮಗಳಿಗೆ ಮದುವೆ ಮಾಡ್ಕೊಳ್ಳಲ್ಲ ಅಂತಾದ್ರೆ ನಿಮಗ್ ಸೀದಾ ಜೈಲು ವಾಸ್ಯ. ಇದು ನೀವು ತಿಳ್ಕೋಬೇಕ್ರಿ. ನಾನ್ ಯಾಕೆ ಹೇಳ್ತೀನಂದ್ರೆ, ನೀವು ಓದೋ ವಯಸ್ಸಲ್ಲಿ ಓದ್ಬೇಕು ಮಕ್ಕಳು. ನಮ್ಮೂರು ಮಾರೇನಹಳ್ಳಿ ಅಂತ ಹಳ್ಳಿ. ಈಗ ನನಗೆ 50 ವರ್ಷ. 38 ವರ್ಷಗಳ ಹಿಂದೆಗಡೆ ನಮ್ಮೂರು ಬೆಂಗಳೂರು ಸಿಟಿಯಲ್ಲಿದ್ರು ಅದು ಹಳ್ಳಿನೇ. ನಾವು ಪೂಜೆ ಮಾಡೋ ದೇವರು ಮಹೇಶ್ವರಮ್ಮ, ಅಳದಮ್ಮ, ಪಳೇಕಮ್ಮ. ಹಳ್ಳಿ ಊರ್ನವ್ರು ನಾವು. ಊರಬ್ಬಕ್ಕೆ ಮರಿ ಹೊಡಿತೀವಿ, ಕೆಂಡ ಹಾಕಿ ಅದ್ರ ಮೇಲೆ ಹಾಯ್ತೀವಿ. ನಿಮ್ಮೂರಂಗೆ ಅವತ್ತಿನ ಕಾಲಕ್ಕೆ ಹೆಣ್ಣು ಮಗಳು ಋತುಮತಿ ಆದ್ರೆ, ಮೆಚ್ಯೂರ್ ಆದ್ರೆ, ದೊಡ್ಡವಳಾದ್ರೆ ಮದುವೆ ಮಾಡ್ಬಿಡೋರು. ಆ ಸಮಯಕ್ಕೆ ನಮ್ ತಂದೆ ನಮ್ ತಾಯಿಗೆ ಹೇಳ್ತಾರೆ, ನಮ್ ತಂದೆ ಹೆಸರು ಕೃಷ್ಣಪ್ಪ, ನಮ್ ತಾಯಿ ಹೆಸರು ಅಮ್ಮಯ್ಯ. ನಮ್ ತಾಯಿನ ಕರೆದು ಹೇಳ್ತಾರೆ, ಅಮ್ಮಯ್ಯ ನನ್ ಮಗಳನ್ನ ನಾನು ಓದಿಸ್ತೀನಿ, ನಾನ್ ಮದುವೆ ಮಾಡೋದಿಲ್ಲ. ನಮ್ಮಮ್ಮ ಅಂತಾರೆ, ಏ ಭಾರಿ ಶ್ರೀಮಂತರು ಬಂದಾರ, ನಮ್ ಮಗಳನ್ನ ಕೇಳಕ್ ಕೊಡ್ರಿ ಅಂತ. ನಮ್ಮಪ್ಪ ಹೇಳ್ತಾರೆ, ಇಲ್ಲ, ಶ್ರೀಮಂತ ಆದ್ರೇನು, ಆ ಶ್ರೀಮಂತ ನನ್ನ ಮಗಳ ಹೆಸರಿಗೆ ಏನಾರು ಆಸ್ತಿ ಬರ್ಕೊಡ್ತಾನೇನೋ? ಇಲ್ಲಲ್ಲ, ನನ್ನ ಮಗಳು ಯಾರತ್ರ ಕೈ ಚಾಚಿ ರೊಕ್ಕ ಬೇಡಬಾರ್ದು, ತನ್ನ ಕಾಲ್ ಮೇಲೆ ತಾನು ನಿಂತ್ಕೋಬೇಕು. ನನ್ನ ಮಗಳು ಎಲ್ಲಿವರೆಗೂ ಓದ್ತಾಳೆ ನಾನು ಓದಿಸ್ತೀನಿ ಅಂತ ಹೇಳಿದ್ರು. ನಾನು ಓದ್ದೆ, ಇಡೀ ಊರಿಗೆ ಮೊದಲನೇ ವಿದ್ಯಾವಂತೆ ಆದೆ, ಮೊದಲನೇ ಡಾಕ್ಟರ್ ಆದೆ. ಇಡೀ ಊರಿಗೆ ನಾನೇ ಮೊದಲನೇ ಹೆಣ್ಮಗಳು. ನಮ್ ತಂದೆ ಇಲ್ರಿ, 20 ವರ್ಷ ಆಯ್ತ್ರಿ ಅವ್ರಿಲ್ಲ, ನನ್ ನೋಡಕ್ ಅವ್ರು ಇಲ್ರಿ. ಬಟ್ ಆದ್ರೆ ಪ್ರತಿ ವೇದಿಕೆಯಲ್ಲಿ ಪ್ರತಿ ಕ್ಷಣದಲ್ಲಿ ನೋವಾದಾಗ, ಕಷ್ಟ ಪಡ್ಬೇಕಾದ್ರೆ ಪ್ರತಿದಿನ ನಮ್ ತಂದೆ ನಾನು ನೆನಪು ಮಾಡ್ತೀನಿ ನಾನು. ನನ್ನ ತಂದೆ ಅವತ್ತು ಶಿಕ್ಷಣ ಕೊಟ್ಟಿರ್ಲಿಲ್ಲ ಅಂದಿದ್ರೆ ನೀವು ನಾಗಲಕ್ಷ್ಮಿನ ಈ ವೇದಿಕೆಯಲ್ಲಿ ಸಿದ್ದಾಪುರ ವಾಡಿ ಎಲ್ರಿ, ನಮ್ಮೂರ್ ಎಲ್ರಿ, ಇಲ್ಲಿ ತನ ಬರೋ ಶಕ್ತಿ ಕೊಟ್ಟಿದ್ದು ಶಿಕ್ಷಣ. ಆ ಶಿಕ್ಷಣ ಎಲ್ಲ ಮಕ್ಕಳು ಪಡ್ಕೋಬೇಕ್ರಿ. ಸಿದ್ದಾಪುರ ವಾಡಿ ಪ್ರತಿಯೊಂದು ಮಗುವನ್ನು, ಅದು ಹೆಣ್ಣಿರ್ಲಿ ಗಂಡು ಮಗು ಇರ್ಲಿ, ವಿದ್ಯಾವಂತರಾಗ್ಬೇಕ್ರಿ. ನಾನು ಏನ್ ಹೇಳಿದೆ, AMBEDKAR ಶಿಕ್ಷಣ ಹುಲಿ ಹಾಲಿನ ಇದ್ದ ಹಾಗೆ, ಶಿಕ್ಷಣ ಪಡೆದವರು ಗರ್ಜಿಸಲೇಬೇಕು. ಗರ್ಜಿಸ್ತೀರಾ? ಕೇಳ್ತೀರಾ? ತಿಳ್ಕೊತೀರಾ? ನನ್ ಜನ ಹಂಗೆ ಇರ್ತೀರಾ ಅಥವಾ ಮುಂದುವರಿತೀರಾ?
ಇನ್ನು ಒಂದು ಎಲ್ಲರಿಗೂ ಬಹಳ ಮುಖ್ಯವಾದಂಥದ್ದು ಓಟು. ಪ್ರತಿಯೊಬ್ರು ತಿಳ್ಕೋಬೇಕು, ಓಟು ಮಾತ್ರ ನಾಯಕನಿಗೆ ಹಾಕಬಾರದು, ಪಕ್ಷಕ್ಕೆ ಹಾಕಬಾರದು. ನಿಮ್ಮ ಓಟು ನಿಮ್ಮ ಮಕ್ಕಳಿಗೆ ಹಾಕಬೇಕು. ನಿಮ್ಮ ಮಕ್ಕಳ ಭವಿಷ್ಯವನ್ನ ಬದಲಾವಣೆ ಮಾಡ್ತಾರಲ್ಲ ಅವ್ರಿಗೆ ಹಾಕಬೇಕು. ಆ ಓಟಲ್ಲೇ ಇದೆ ನಮ್ಮ ಮಕ್ಕಳ ಶಿಕ್ಷಣ, ಆರೋಗ್ಯ, ಜೀವನ, ಬದುಕು, ಉದ್ಯೋಗ, ಪ್ರತಿಯೊಂದು. ದುಡ್ಡಿಗೆ ಮಾರ್ಕೋಬಾರ್ದು. ನೀವು ಯಾವತ್ತು ಇದನ್ನೆಲ್ಲ ತಿಳ್ಕತೀರಾ ಅವತ್ತು ಬದಲಾವಣೆ. ಇಲ್ಲದೆ ಇದ್ರೆ ಬಡವರು ಬಡವರೇ, ಸಾವುಕಾರರು ಸಾವುಕಾರರೇ. ಅಲ್ಲಿಂದ ಇಲ್ಲಿ ಬರಕ್ಕಾಗೋದಿಲ್ಲ, ಇಲ್ಲಿರೋರು ಅಲ್ಲಿ ಬರಕ್ಕಾಗೋದಿಲ್ಲ. ನಿಮಗ ಹಂಗ ಬೇಕಾ? ಬದಲಾವಣೆ ಆಗ್ಬೇಕಾ? ನೀವು ಇಲ್ಲಿ ಬರ್ಬೇಕು, ನಿಮ್ ಮಕ್ಕಳು ಇಲ್ಲಿ ಬರ್ಬೇಕು. ಅದೇ ಸಮಾನತೆ. ಅದಕ್ಕೋಸ್ಕರ ಹೋರಾಟ ಮಾಡಿದ್ದು, ಅದಕ್ಕೋಸ್ಕರ ಹೋರಾಟ ಮಾಡಿದ್ದು AMBEDKAR. ಯಾವ ಜಾತಿ, ಯಾವ ಜಾತಿ ರೀ? ಇವತ್ತಿಗೂ ಇಲ್ಲಿ ಅದ್ಯಾವ್ದದು ಆ ಹಳ್ಳಿ ಸಂಕೋನಟ್ಟಿ, ಅಥಣಿ ತಾಲೂಕಲ್ಲಿ ಇವತ್ತಿಗೂ ಅಸ್ಪೃಶ್ಯತೆ ಇದೆ. ಪೇಪರ್ ಅಲ್ಲಿ ಕೊಡ್ತಾರ್ರಿ. ದಲಿತರ ಮಕ್ಕಳು ಹೋದ್ರೆ ಪೇಪರ್ ಅಲ್ಲಿ ಕೊಡ್ತಾರೆ, ಬೇರೆಯವ್ರು ಹೋದ್ರೆ ಪ್ಲೇಟ್ ಅಲ್ಲಿ ಕೊಡ್ತಾರೆ. ಎಲ್ಲಿದ್ದೀವ್ರಿ ನಾವು? ಅಸ್ಪೃಶ್ಯತೆ ಮಾಡ್ಲೇ ಕೂಡುದು. ಗೊತ್ತಾಯ್ತು ಅಂತಂದ್ರೆ ಸೀದಾ ಜೈಲುವಾಸ. ನೀವ್ ಯಾವತ್ತು ಅದನ್ನ ಕೇಳ್ತೀರಾ, ಪ್ರಶ್ನೆ ಮಾಡ್ತೀರಾ, ಭಯ ಶುರು ಆಗ್ಬೇಕು ಅವ್ರಿಗೆ. ಅವತ್ತು ಆ ಪದ್ಧತಿ ಬಿಡ್ತಾರೆ. ನೀವು ಕೇಳೋದಿಲ್ಲ, ಅಯ್ಯೋ ಸ್ವಾಮಿ, ಗುಲಾಮ್ಗಿರಿ ಅಲ್ಲ, ನೋ. AMBEDKAR ಮಕ್ಕಳ ದೇಹದಲ್ಲಿ ಏನ್ ಹರಿಯೋದು? ಸ್ವಾಭಿಮಾನದ ರಕ್ತ. AMBEDKAR ಹೇಳ್ತಾ ಇದ್ರು, 4 ದಿವಸ ಬದುಕ್ರಿ, ಸ್ವಾಭಿಮಾನದ ಬದುಕನ್ನ ಬದುಕ್ರಿ, ಗುಲಾಮ್ಗಿರಿಯ ಬದುಕನ್ನ ಬದುಕೂಡ್ದು. ಜಾತೀಯತೆ ಮೀರಿ, ಧರ್ಮವನ್ನ ಮೀರಿ AMBEDKAR ಬೆಳೆದಿದ್ದು. AMBEDKAR ಹೇಳ್ತಿದ್ರು ರೀ, ಧರ್ಮ ದೇಶ ಎರಡು ಕೇಳಿದ್ರೆ ನನಗೆ ದೇಶನೇ ಮುಖ್ಯ. ಮೊದಲಿಗೂ ದೇಶ, ನಂತರನೂ ದೇಶ. ಯಾವ ಧರ್ಮ ದೇಶಕ್ಕಿಂತ ದೊಡ್ಡದಲ್ಲ, ಯಾವ ಜಾತಿನೂ ಸಹ ದೇಶಕ್ಕಿಂತ ದೊಡ್ಡದಲ್ಲ. ನೀವು ಎಲ್ಲಿವರೆಗೂ ತಿಳ್ಕೊಳಲ್ಲ ಅಲ್ಲಿವರೆಗೂ ಮುಂದೆ ಬರಕ್ ಸಾಧ್ಯ ಇಲ್ಲ. ಮತ್ತೆ ಇಲ್ಲಿ ಕುಡ್ತಾ ಹೆಂಗಿದ್ಯಪ್ಪ? ಡ್ರಿಂಕ್ಸ್ ಇಲ್ಲಿ ಮಾರಾಟ, ಅಂಗಡಿಗಳಲ್ಲಿ ಮಾರೋದು ಅದೆಲ್ಲ ಇದಾವ? ಪೊಲೀಸ್ ನಮ್ DYSP ಅವರು, ಎಕ್ಸೈಸ್ ಅವ್ರು ಇಲ್ದೇ ಹೋಗ್ಲಿ, ನಮ್ಮ ಮಕ್ಳು ನಮ್ಮ ಹೆಣ್ಣು ಮಕ್ಳನ್ನ ಕೇಳಿದ್ರೆ ಗೊತ್ತಾಗ್ಬಿಡ್ತೈತೆ. ಅವ ಇಲ್ಲಿ ಅಂಗಡಿಗಳಲ್ಲೆಲ್ಲ ಮಾರಾಟ ಮಾಡ್ತಾರೆ. ನಾವ ಜೋರಾಗಿ ಹೇಳ್ರಿ, ಮಾಡ್ತಾರಲ್ರಿ. ಈಗ ಇದು ಒಂದು ಎಲ್ಲೋ ಕುಡ್ತಾ ಮಾರ್ತಿದ್ರು ಕುಡ್ಕ ಬಂದ್ ಬಿತ್ಕೊಳ್ಳೋನು. ಇವಾಗ ಹಂಗಿಲ್ಲ. ಇಲ್ಲಿ ಎಲ್ಲ ಅಂಗಡಿಗಳಲ್ಲೆಲ್ಲ ಕಾಕಾ ಅಂಗಡಿಗಳಲ್ಲಿ, ನಾವು ಕಾಕಾ ಅಂಗಡಿ ಅಂತೀವಿ, ಇಲ್ಲೇನಂತೀರ್ರಿ? ಆ ಅಂಗಡಿನೇ ಅಂತೀರಲ್ರಿ? ಆ ದಾರು ಅಂಗಡಿ ಬೇರ್ರಿ, ಬೇರೆ ಕಡೆ ನಾವು ಹೋಗಿದ್ ಕಡೆ ಇದು ಕಂಪ್ಲೇಂಟ್ ಐತ್ರಿ. ಅಲ್ಲೂ ಹೆಣ್ಮಗಳೇ ಇರ್ತಾಳ್ರಿ, ತಂದ್ ಕೊಟ್ಟಿರ್ತಾರ್ರಿ, ಮಾರಾಟ ಆಗ್ಬೇಕ್ರಿ, ಕದ್ದು ಮುಚ್ಚಿ ಕೊಡೋದು, ಅವ ಕುಡಿಯೋದು ಬಂದ್ ಮಲ್ಗೋದು, ಮತ್ ತಗೊಳೋದು ಕುಡಿಯೋದು ಬಂದ್ ಮಲಗೋದು, ಮತ್ ಮನೇಲಿ ಹೊಡಿಯೋದ್ರಿ. ಮಕ್ಕಳನ್ನು ಕಲಿಯಕ್ ಶುರು ಮಾಡಿದಾರ್ರಿ. ಇವತ್ ಆ ಸ್ಥಿತಿಯಲ್ಲಿ ಇದೀವ್ರಿ. ನೀವು ಕರೆಕ್ಟ್ ಆಗಿ ಪೆಟ್ರೋಲಿಂಗ್ ಮಾಡ್ಬೇಕ್ರಿ, ಇದನ್ನ ಬಹಳ ಬಹಳ ಗಂಭೀರವಾಗಿ ತಗೋಬೇಕ್ರಿ. ನಮ್ಮ ಮಕ್ಕಳನ್ನ ನಶೆಯಿಂದ ನೋಡಪ್ಪ PDO, ಎಲ್ಲೂ ಮಾರಾಟ ಹಾಕ್ಕೂಡ್ದು, ಎಲ್ಲಿ ಅನಧಿಕೃತವಾಗಿ ಎಲ್ಲೂ ಮಾರಾಟ ಹಾಕ್ಕೂಡ್ದು, ನೋಡ್ಕೋತೀನಪ್ಪ. ಹಾ, ಅದು ಒಂದು. ಕೃಷಿ ಇಲಾಖೆಯವ್ರು ಬಂದ್ರ? ವೆಟರ್ನರಿ ಅವ್ರು ಎಲ್ಲಿದಾರ್ರಿ? ಬರ್ರಿ ನೋಡ್ರಿ. ನಿಮ್ ಇವತ್ತು ಊಟ ಇಲ್ದಿದ್ರು ಪರವಾಗಿಲ್ರಿ, ನೀವು ಕೂಡ್ಬೇಕ್ರಿ. ನಾನು ಹೇಳಿದೀನಿ ನಿಮಗೆ, ಬರ್ರಿ. ಇವಾಗ ನಮ್ಮ ಹೆಣ್ಮಕ್ಳ ಹತ್ರ ಎಲ್ಲ ಒಂದೊಂದ್ ಎಕರೆ, ಎರಡೆರಡು ಎಕರೆ, ಜಾಸ್ತಿ ಯಾರ ಹತ್ರ ಇದೆ ಕೈ ಎತ್ರಿ? 2 ಎಕರೆ ಮೇಲೆ ಜಮೀನ್ ಯಾರ ಹತ್ರ ಐತೆ? ಯಾರ ಹತ್ರ ಇಲ್ರಿ. ನಮ್ ಜನ ಎಲ್ಲ ಬಡವ್ರಿ. ಏನೇನೆಲ್ಲ ಕೊಡ್ಬೋದ್ರಿ 1 ಎಕರೆ ಇದ್ರೆ? ಯಾವ್ಯಾವ ಸ್ಕೀಮಲ್ಲಿ ಏನೇನ್ ಸಿಗುತ್ತೆ ಅವ್ರಿಗೆ ಹೇಳ್ರಿ. ಆಮೇಲೆ ನಿಮ್ಮ ಆಫೀಸ್ ಎಲ್ಲಿ ಬರ್ಬೇಕು ಅವ್ರಿಗೆ ಹೇಳ್ರಿ.
ಪಶುಸಂಗೋಪನಾ ಇಲಾಖೆ ರೀ. ಹಲೋ ಹಲೋ, ಪಶುಸಂಗೋಪನಾ ಇಲಾಖೆ ರೀ. ಯಾರಾದ್ರೂ ಮಹಿಳೆಯರು ಹೈನುಗಾರಿಕೆ ಸಲುವಾಗಿ ಸಾಲ ತಗೊಂಡಿದ್ರೆ,
ಹೈನುಗಾರಿಕೆ ಅರ್ಥ ಆಗಲ್ರಿ, ಹೇಳ್ರಿ.
ದನಗಳು ಸಾಕೋರಿದ್ರ, ಎಮ್ಮೆ ಆಕಳ ಸಾಕೋರಿದ್ರ, ಬ್ಯಾಂಕ್ನಾಗ ಸಾಲ ತಗೊಂಡಿದ್ರ, ಮಹಿಳೆಯರಿದ್ರ ಅವ್ರಿಗೆ 6% ಸಬ್ಸಿಡಿ ಸಿಗ್ತೈತ್ರಿ.
ಹಾ, ಹಂಗೆ
ಪ್ರತಿ 3 ತಿಂಗಳಿಗೊಮ್ಮೆ ನೀವು ಸಂಬಂಧಪಟ್ಟ ದವಾಖಾನಿಗೆ ಹೋಗಿ ಅಲ್ಲಿ ಡಾಕ್ಟರ್ಗೆ ಅದನ್ನ ಹೇಳಿದ್ರೆ ಅವರು ಬ್ಯಾಂಕ್ ವತಿಯಿಂದ ನಿಮ್ಗೆ 6% ಸಬ್ಸಿಡಿ ಜಮಾ ಮಾಡಿಸ್ತಾರೆ ಸರ್ಕಾರದಿಂದ.
ಅಂದ್ರೆ ಏನ್ ಅರ್ಥ? ಒಂದ್ ಎಕ್ಸಾಂಪಲ್ ಹೇಳಿ, ಒಂದ್ ಉದಾಹರಣೆ ಹೇಳ್ರಿ.
ನೀವು 60,000 ರೂಪಾಯಿ ಕೊಟ್ಟು ಒಂದು ಎಮ್ಮೆ ಅಥವಾ ಆಕಳ ತಗೊಂಡಿದ್ರಿ ಅಂತಂದ್ರೆ ಅದಕ್ಕೆ ಬ್ಯಾಂಕ್ದವರು ತಮ್ಮದೇ ಆದ ಒಂದು ಬಡ್ಡಿ ಹಾಕ್ತಾರೆ. ಆ ಬಡ್ಡಿಯಲ್ಲಿ ನಿಮಗೆ ಸರ್ಕಾರದಿಂದ 6%, 6% ಸಹಾಯಧನ ಮತ್ತೆ ಸರ್ಕಾರದಿಂದ ನಿಮ್ಮ ಅಕೌಂಟ್ಗೆ ಜಮಾ ಆಗ್ತೈತ್ರಿ. ಪ್ರತಿ 3 ತಿಂಗಳಿಗೊಮ್ಮೆ ನೀವು ಆ ರಿಪೋರ್ಟ್ ಅನ್ನ ಕೊಡ್ಬೇಕ್ರಿ. ಮಹಿಳೆಯರು. ಕುರಿ ಸಾಕಾಣಿಕೆ ಮಾಡೋರಿದ್ರಂದ್ರೆ ರಾಷ್ಟ್ರೀಯ ಜಾನುವಾರು ಮಿಷನ್ ಅಂದ್ರೆ ನ್ಯಾಷನಲ್ NLM ಅಂತ ಹೇಳಿ ಒಂದು ಸ್ಕೀಮ್ ಇದೆ. ನೀವು ಯಾರಾದ್ರೂ ಅಪ್ಲೈ ಮಾಡೋರಿದ್ರ ಅಂತಂದ್ರೆ 50% ಸಬ್ಸಿಡಿ ಇದೆ ರೀ ಅದಕ್ಕೆ. ನೀವು 1 ಲಕ್ಷ ಹಿಡ್ಕೊಂಡು 1 ಕೋಟಿವರೆಗೇನು ನೀವು ಸಾಲ ತಗೊಬಹುದು. ಅದ್ರ ನೀವು ಎಷ್ಟು ಜಮೀನ್ ಇರ್ತೈತಿ ಅದ್ರ ಮೇಲೆ ಸಾಲ ಕೊಡ್ತಾರ್ರಿ.
ಆಯ್ತಪ್ಪ, ನಮ್ ಜನರ ಹತ್ರ 1 ಎಕರೆ ಐತೆ, ಎಷ್ಟು ಕೊಡ್ತೀರಾ ಹೇಳ್ರಿ.
ಹಾ, ಇದು ಒಂದು NLM ನಮ್ಮದು ಚಿಕ್ಕೋಡಿ ರೀ, ಚಿಕ್ಕೋಡಿ ರೀ. ನಾನು ಇರೋದು ಕೆರೂರು.
ಆಯ್ತಮ್ಮ, ಕೂತ್ಕೊಂಡು ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ನೀವ್ ತಗೊಳ್ರಿ, ಇಲ್ಲಿ ನೋಡ್ರಿ, ಹೇಳ್ರಿ, ಕರೆಕ್ಟ್ ಆಗಿ ಹೇಳ್ರಿ.
ಆಯ್ತು,
ಇರಪ್ಪ, ಹೇಳಪ್ಪ, ಹೇಳಪ್ಪ, ನೀವು ಹೇಳಿ.
ನಂದು ಆಫೀಸು ಆಯ್ತು, ಅದು ಆನ್ಲೈನ್ ಐತ್ರಿ ಮೇಡಮ್.
ಅಲ್ಲ, ಅರ್ಜಿ ಎಲ್ಲ ಹಾಕ್ಬೇಕು ಹೇಳ್ರಿ. ಹಾ, ನೀವು ಅವ್ರಿಗೆ ಆನ್ಲೈನ್ ಹಾಕೋದ್ ಬರೋಲ್ರಿ, ನಿಮ್ ಆಫೀಸಿಗೆ ಬರ್ತಾರ, ಹಾಕಿಸ್ತೀರಲ್ರಿ?
ಹಾಂ, ಹಾಕ್ಸ್ತೀವಿ ಮೇಡಮ್.
ನೋಡ್ರಿ, ಇದು ರಾಷ್ಟ್ರೀಯ ಏನದು ಸ್ಕೀಮ್, ಅದು ಜಾನುವಾರು ಮಿಷನ್ ರೀ.
ಜಾನುವಾರು ಮಿಷನ್
ಜಾನುವಾರು ಅಂದ್ರೆ ನೀವು ಮನೇಲಿ ಕೋಳಿ, ಕುರಿ, ಹಸು ಏನ್ ಬೇಕಾದ್ರೂ ಸಾಕ್ಬೋದ್ರಿ. ಇದು ಹೆಂಗಿರ್ತೈತೆ ಅಂತಂದ್ರೆ, ನೀವು ಎಷ್ಟು ಜಮೀನ್ ಐತೆ ನಿಮ್ದು ಅದ್ರ ಮೇಲೆ ಯಾರ ಹೆಸರಲ್ಲಿ ಇರ್ತೈತೆ ಅವ್ರಿಗೆ, ಎಸ್ಪೆಷಲಿ ಹೆಣ್ಣು ಮಗಳಿಗೆ 50% ಸಬ್ಸಿಡಿ. ಅಥವಾ ಗಂಡಸ್ ಮಗನ್ಗೂ ಇದೆಯಾ?
ಸೇಮ್ ಮೇಡಮ್, ಇಬ್ಬರಿಗೂ ಸೇಮ್.
ಇಬ್ಬರಿಗೂ ಇದೆ. ಹೆಣ್ಣು ಮಗಳಿಗೆ ಸ್ವಲ್ಪ ಜಾಸ್ತಿ ಇರ್ಬೇಕಲ್ರಿ.
ಇಲ್ಲ ಮೇಡಮ್, ಅಷ್ಟೇ.
ಏ ನೋಡ್ರಿ, ಚೆಕ್ ಮಾಡ್ರಿ.
ಇಲ್ಲ ಮೇಡಮ್,
ನಾನಾದ್ರೆ ಹೆಣ್ಣು ಮಗಳಿಗೆ 80%, 80% ಫುಲ್ ಮಾಫ್. ಅದೃಷ್ಟ ಸಿಗ್ಲಿ ಅದನ್ನ ನೀವು ಮಾಡ್ಲಿಕ್ಕೆ. ಈಗ 50% ಅಂದ್ರೆ ಒಂದು ಕುರಿ 10,000 ರೂಪಾಯಿ ಅನ್ಕೊಳ್ರಿ.
ಹೇಳಿ.
5,000 ಸರ್ಕಾರ ಕಟ್ಟುತ್ತೆ, 5,000 ಮಾತ್ರ ನೀವು ಹಾಕಬೇಕು. ಅದನ್ನು ಸಹ ನಿಮಗ್ ಲೋನ್ ಸಿಗತ್ತವ, ಲೋನ್ ಸಿಗತ್ತೆ.
ಹೌದು,
ಅದನ್ನು ನೀವು 3 ತಿಂಗಳಿಗೆ ಒಂದ್ಸಲ ಭರ್ತಿ ಮಾಡ್ಬೇಕು. ಎಷ್ಟ್ ಜನರ ಹತ್ರ 1 ಎಕರೆ ಜಮೀನಿದೆ? ಇಲ್ಲ, ಹೊಲ ಇದ್ದವ್ರಿಲ್ಲ. ಗಂಡಸ್ ಮಕ್ಕಳ ಹೆಸರಲ್ಲಿ ಎಷ್ಟ್ ಜನದ ಹೆಸರಲ್ಲಿ ಐತವ ಹೊಲ? 1 ಎಕರೆ. ಏನ್ರಿ ನಮ್ ಜನ ಇಷ್ಟು ಬಡವ್ರಲ್ರಿ? SC ST ಅಡಿ ಅವ್ರಿಗೆ ಯಾವ್ದು ತರ ಸ್ಕೀಮ್ಗಳಿಲ್ಲ. ಎಲ್ಲ ಸಮುದಾಯದವ್ರಿಗೆ ಐತಿ, ಬರೀ SC ST ಅಲ್ರಿ, ಎಲ್ಲ ಸಮುದಾಯ.
ಎಲ್ಲರಿಗೂ
ಲಿಂಗಾಯತರು ಬ್ರಾಹ್ಮಣರಿಂದ ಹಿಡ್ಕೊಂಡು ಕೆಳಗಡೆ ಸಮುದಾಯ ಯಾವ್ಯಾವ್ದು ಬರ್ತದ್ರಿ, ಮೇಲಿಂದ ಕೆಳಗ್ವರೆಗೂ. ಅವ್ರೇನ್ ಮೇಲಿನ ಜಾತಿ ನಮ್ ಕೆಳಗ್ ಜಾತಿ ಅಂತ ಇದಾವಲ್ರಿ ಅಂತ ಏನಿಲ್ರಿ, ಎಲ್ಲ ಜಾತಿಯವ್ರಿಗೂ ಹೈನುಗಾರಿಕೆ. ಮತ್ತಿನ್ನೇನೇನೆಲ್ಲ ಸ್ಕೀಮ್ ಐತ್ರಿ?
ಪೌಲ್ಟ್ರಿ ಫಾರ್ಮ್ ರೀ, ಆಮೇಲೆ
ಅಲ್ಲ, ನಾವು ಈಗ ಕೋಳಿ ಸಾಕಾಣಿಕೆ, ಕೊಟ್ಟಿಗೆ ಕಟ್ಟೋದು, ಅದೆಲ್ಲ ಸಬ್ಸಿಡಿ ಅದೇ ಹೇಳ್ರಿ. ನಿಮ್ ಮನ್ಯಾಗ ಎಷ್ಟು ದನಗಳದಾವ್ರಿ?
ಕೊಟ್ಟಿಗೆ.
ಯಾರ್ಯಾರು ದನ ಇಟ್ಕೊಂಡಿದೀರಿ ಹೇಳ್ರಿ, ಕೈ ಎತ್ರಿ. ಹೇಳುವ ಹೇಳುವ.
ನೋಡ್ರಿ, ಅಂಕ್ಲಿ ಊರಾಗ ಉದ್ದೆ ಖಾತ್ರಿ ಕೆಲಸ ಮಾಡ್ತೇವ್ರಿ ನಾವು.
ಹಾ,
ಉದ್ದೆ ಖಾತ್ರಿ 100
ಆಯ್ತಾಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು. ಇದು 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 ನೋಡ್ರಿ, ಒಂದ್ ನಿಮಿಷ ಇರ್ರಿ. ಅಂದ್ರೆ ನಮ್ ಜನ
ಹಲೋ, ಹೊಲ ಇದ್ದವ್ರ ದುಡ್ಕೊಂಡ್ ತಿಂತಾರ್ರಿ, ಹೊಲ ಇಲ್ಲದವ್ರ ನಾವ್ ಏನ್ ಮಾಡ್ಬೇಕ್ರಿ ಹೇಳ್ರಿ ನೀವು. ನನ್ ಗಂಡ ಊರ್ ಬಿಟ್ಟು ಊರಿಗೆ ಸೈಕಲ್ ಮ್ಯಾಗ ದಗದಕ್ ಹೋಗ್ತಾನ್ರಿ. ನನ್ ಗಂಡ ಸಿರ್ಗುಪ್ಪಿ ಕೆಲ್ಸಕ್ ಹೋಗ್ತಾನ್ರಿ ನನ್ ಗಂಡ.
ಏನ್ ಮಾಡ್ತೀರಿ ಬಂದ್ ಹೇಳ್ರಿ, ಬರ್ರಿ.
ನಮಗ್ ಹೊಲ ಇಲ್ರಿ, ಮನಿ ಇಲ್ರಿ, 11 ಎತ್ತಿ ಸಾಲ ಆಗೈತ್ರಿ.
ಏನ್ ಕೆಲ್ಸ ಬರ್ರಿ, ಹೇಳ್ ಬರ್ರಿ, ನೀವು ಹೇಳ್ಬೇಕ್ರಿ, ಬರ್ರಿ ಇಲ್ಲಿ ಮೈಕ್ ತಗೋರಿ.
ನಮಗ್ ಕೆಲ್ಸ ಇಲ್ಲ, ನನಗ್ ಊರ್ ಬಿಟ್ಟು ಹೋಗೋದ್ ಪ್ರಸಂಗ ಬಂದೈತ್ರಿ.
ಹೊಲ ಇದ್ದವ್ರ ಕೆಲ್ಸ ಹೆಂಗ್ ನೀವು ಬಂದ್ ಹೇಳ್ರಿ, ಬರ್ರಿ ಬರ್ರಿ ಹೇಳ್ರಿ.
ಈ ಹೆಣ್ಮಕ್ಳ ಬಹಳ ಜನ ದಗದಿಲ್ದ ಇದೇವ್ರಿ ನಾವು.
ಉತ್ತರ ನೀವು ಕೊಡ್ಬೇಕು, ಹೇಳ್ರಿ.
ಹಲೋ ಹಲೋ,
ಮೇಡಮ್ ಅವ್ರು ಈಗಾಗಲೇ ನೀವು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಕತ್ತೀರಿ.
ಹಾ ಹೋಗ್ತೇವ್ರಿ.
100 ದಿವಸ ಮೇಡಮ್ ನಾವು ಕೆಲಸ ಕೊಡೋದು.
ಸರ್ಗಳು ಶಂಬರ್ ದಿವ್ಸ ಸರ್ಗಳು ನಮ್ಗ್ ಕೆಲ್ಸ ಕೊಡ್ತಾರ್ರಿ, ಸರಿಯಾಗಿ ಪಗಾರ ಬಿ ಹಾಕ್ತಾರ್ರಿ, ಅದೇನಿಲ್ಲ.
100 ದಿವಸ ಇದೆ ಮೇಡಮ್ ನಮ್ಮ ಸ್ಕೀಮ್.
ಖರೆ ನನ್ ಗಂಡ್ರಿ ಸೈಕಲ್ ಮ್ಯಾಗ ಕೆಲ್ಸಕ್ ಹೋಗ್ತಾನ್ರಿ ಸಿರ್ಗುಪ್ಪಿ ತಕ. ನನ್ ಗಂಡ ಜರ ಕಿವಿದ ಆಪರೇಷನ್ ಆಗೈತ್ರಿ. ಅವನ್ ಕೈಲಿ ನಾವ್ ಏನ್ ಮಾಡ್ರಿ ನಾ ಸಣ್ಣ ತಿನ್ಕೋತೇನ್ರಿ. ನನ್ ಮಗ ಸಾಲಿ ಕಲಿಬೇಕು, ನನ್ ತವ್ರ ಮನ್ಯಾಗ ಬಿ ಕಷ್ಟ ತಗತೇನ್ರಿ ಟೀಚರ್. ನನ್ ಗಂಡನ ಮನ್ಯಾಗ ಬಿ ಪರಿಹಾರ ಇಲ್ರಿ. ನನ್ ಊರ್ ಬಿಟ್ಟು ಹೋಗೋಂಗ ಪರ್ಸನ್ ಬಂದೈತ್ರಿ. ಇದಕ್ ಪರಿಹಾರ ನೀವ ಕೊಡ್ರಿ. ಹೊಲ ಇಲ್ಲ ಏನಿಲ್ರಿ. ನಾವ್ ಅಂಕ್ಲಿ ಊರಾಗ ಬಿ ಹೊಲ ನಮ್ಗೆ ಏನಿಲ್ರಿ. ಬಡವ್ರ ಮಂದಿ ಭಾಳ ಇದಾರ್ರಿ, ಹೆಣ್ಮಕ್ಳ ಕೆಲ್ಸ ಇಲ್ರಿ. ಏನ್ರ ಕಂಪನಿ ಕೆಲ್ಸ ಕೊಡ್ರಿ ನೀವು.
ಮೇಡಮ್ ಅವ್ರು ನಮ್ಮಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದು ನೋಂದಾಯಿತ ಕುಟುಂಬಕ್ಕೆ 100 ದಿವಸ ಕೊಡ್ತೀವಿ ಮೇಡಮ್. 100 ದಿವಸ ಇದೆ, 100 ದಿವಸ ಅವ್ರು ವರ್ಷ ಮಾಡ್ತಾರೆ ಮೇಡಮ್ ಕೆಲಸ.
ಒಂದ್ ನಿಮಿಷ ತಾಯಿ, ಇಲ್ಲಿ ನೋಡಿ, ಉದ್ಯೋಗ ಖಾತ್ರಿ ಇದೆಯಾ? ಎಲ್ಲರೂ ಜಾಬ್ ಕಾರ್ಡ್ ಮಾಡಿಸ್ಕೊಂಡಿದೀರಾ? 100 ದಿನ ಅಂದ್ರೆ ವಯಸ್ಸಾದವರು, ಗರ್ಭಿಣಿ, ಹ್ಯಾಂಡಿಕ್ಯಾಪ್ ಇದ್ರೆ 50%, 50% ಇರೋ.
50% ರಿಯಾಯಿತಿ ಇದೆ.
ನಾನ್ ನಿನ್ಗೂ ಉತ್ತರ ಕೊಡ್ತೀನಿ, ಕುತ್ಕೊಳ್ಳವ, ನಿನ್ಗೂ ಹೇಳ್ತೀನಿ ಕುತ್ಕೊಳ್ಳವ, ಆಯ್ತಾ? ಒಟ್ಟು ನೀವು ಒಂದ್ ವರ್ಷಕ್ಕೆ ಒಂದು ಮನೆಗೆ ಎಷ್ಟಪ್ಪ ಅದು ರೊಕ್ಕ ಎಷ್ಟದ?
100 ದಿವಸ ಮೇಡಮ್, 100 ಡೇಸ್ ಮೇಡಮ್ 370 ರೂಪಾಯಿ ಕೊಡ್ತೀವಿ ಮೇಡಮ್ ನಾವು.
378 9 ಐತಲ್ರಿ, 370, 379, 370.
ಇಲ್ಲ ಇಲ್ಲ ಮೇಡಮ್, 370. ಹಾಂ ಮೇಡಮ್,
370 ಅಂತಂದ್ರೆ 37,000 ರೂಪಾಯಿ. ಎಷ್ಟ್ ಜನ ತಗೊಂಡಿದ್ದೀರಿ ವರ್ಷದಲ್ಲಿ?
ಈಗ ಸ್ಟಾರ್ಟ್ ಮೇಡಮ್, ಇನ್ನೂ 100 ಡೇಸ್ ಮುಗಿದಿಲ್ಲ ಮೇಡಮ್, ರೆಗ್ಯುಲರ್ ಆಗಿ ಕೆಲಸ ಮಾಡ್ತಾರೆ ಮೇಡಮ್.
ಹೋದ್ ವರ್ಷ ಯಾರು ತಗೊಂಡಿದ್ದೀರಿ ನೋಡ್ರವ? ಏ ತಮ್ಮ, ನಾನೊಂದು ಊರಿಗೆ
ಉದ್ಯೋಗ ಖಾತ್ರಿಯಲ್ಲಿ ಇವತ್ತು ಕೆಲಸ ಮಾಡಿದವ್ರು ಬಹಳಷ್ಟು ಜನ ಬಂದ್ರೆ ಕೈ ಎತ್ತಿ ಹೇಳ್ಬೋದು. ಇದ್ರೊಳಗೆ ನಾವು ನಿಮಗೆ ಕೆಲಸ ಕೊಟ್ಟೇವಿ
ಅಂದ್ರೆ ನಮ್ PDO ಹೇಳಿದ್ರೆ ಮಾತ್ರ ಇರ್ತೀರೇನ್ರಿ?
ಎಲ್ಲರಿಗೂ. ನಿಮಗೆ ನಾನು ನಿಮಗೆ ಭೇಟಿ ಆಗೇನೆ 100 ದಿನ ಬರತ್ತ ನಾನು ನಿಮ್ಮ ಕೆಲಸ ಜಾಗದಲ್ಲಿ ಬಂದು ಹೇಳಿ ಕರೆ ಸುಳ್ಳು ಹೇಳ್ರಿ ಬೇಕಾದ್ರೆ.
ಹಾ ಆಯ್ತು.
ನಿಮ್ಮ ಜಾಗದಲ್ಲೇ ಬಂದ್ ನಾನು ಹೇಳೇನೆ 100 ದಿನ ನಿಮ್ ಕಡ್ಡಾಯ ಕೆಲಸ ಕೊಡ್ತೇನಪ್ಪ ನೀವು.
ಹಾ, ಅದು ಒಂದು ನೀವು ಕಡ್ಡಾಯವಾಗಿ ತಗೊಳ್ರಿ. ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ್ರಿ ನಮ್ ಜನನ, ಅರ್ಥ ಆಯ್ತಾ?
Okay okay madam.
ಹಾ, ನೀವೆಲ್ರು ಮನೇಲೂ ಒಂದೊಂದು ಜಾಬ್ ಕಾರ್ಡ್ ಇಟ್ಕೊಳ್ರಿ. ಕಂಪಲ್ಸರಿ 37,000 ರೂಪಾಯಿ ತಗೋರಿ, ಗೊತ್ತಾಯ್ತಾ? ಎರಡನೇದು, ತಾಯಿ ಎಷ್ಟನೇ ಕ್ಲಾಸ್ ಅವ ನಿನ್ ಮಗ? ಹಾ, ಯಾಕ್ರಿ ಬಿಡ್ತೀರಿ?
ಈಗ ಓದಿಸ್ತೀಯಾ?
ಓದಿಸ್ತೇನ್ರಿ.
ಹೆಂಗ್ ಸಹಾಯ ಮಾಡ್ಬೋದು ಅಂತವ್ರು ಮಕ್ಕಳಿಗೆ? ಎಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದವರು? ಅಣ್ಣಪ್ಪ 11 ವರ್ಷದ ಹುಡುಗ ಇದ್ದಾನೆ, ಹೆಂಗ್ ಸಹಾಯ ಮಾಡ್ಬೋದು ಹೇಳಪ್ಪ. ತಾಯಿ, ಯಾವ ಸಮುದಾಯನವ ನೀವು?
ಎಸ್ಸಿ ರೀ.
ಹಾಸ್ಟೆಲ್ಗಳಲ್ಲಿ ಇರ್ತೀರಮ್ಮ?
11ನೇ ಸಾಲಿ ಮುಗ್ದೈತ್ರಿ, ಅವ್ನ್ ಪಾಸ್ ಆಗಿದಾನ್ರಿ 11ನೇ.
ಆಯ್ತಮ್ಮ,
ಮುಂದ ಹಾಕೋದ್ ನನ್ ಕಡೆ ಕ್ಯಾಪಸಿಟಿ ಇಲ್ರಿ.
ಬ್ಯಾಡ್ರಿ, ನೀವು ರೊಕ್ಕ ಕೊಡ್ಬೇಡ್ರಿ, ಸರ್ಕಾರ ಓದಿಸುತ್ತೆ. ನಿಮ್ ಮಗನ್ ಕಳಿಸ್ತೀರಾ?
ಹಾ, ಕಳಿಸ್ತೇನ್ರಿ.
ಆಯ್ತು.
ಹ್ಮ್.
ಸಂತೋಷ್ ಅವ್ರ ನಂಬರ್ ತಗೊಳ್ರಿ. BCM officer ಇದ್ದಾರೆ ಮೇಡಮ್, ಇಲ್ಲೇ ಇದ್ದಾರೆ.
ನೀವು ಓದಿಸ್ಬೇಕವ, ಗೊತ್ತಾಯ್ತಾ?
ನನ್ನ ಮಗ ಸಾಲಿ ಕಲಿಬೇಕನ್ನೋದ್ ನನ್ನ ಬಾಳ.
ಓದಿಸವ, ನೀನ್ AMBEDKAR ಮಾಡು ಅಂತ ಹೇಳ್ದಲ್ಲ ನಾನು. ನಿನ್ ಮಗ AMBEDKAR ಆಗ್ಬೇಕು, ಮಾಡ್ತೀಯಾ? ಹಾ, ನಾನ್ ನಿಮ್ ಜೊತೆ ಟಚ್ ಅಲ್ಲಿ ಇರ್ತೀನಿ, ಅವ್ರು ನಿಮಗ್ ಮಾಡೇ ಮಾಡ್ತಾರೆ. ಈ ಸಲ ಮತ್ತೆ ರಜಾ ಸ್ಟಾರ್ಟ್ ಆಯ್ತಲ್ಲ, ಫಸ್ಟ್ ಅಡ್ಮಿಷನ್ ಮಾಡ್ಸಿ. ಹಾ, ಇವ್ರ ನಂಬರ್ ಬರ್ಕೊಂಡಿದ್ಯೇನವ? ಅವ್ರು ಹೇಳಿದ್ರಲ್ಲ ಆಗ್ಲೇ, ಯಾಕೆ ಬರ್ಕೊಳ್ಳಿಲ್ಲ ನೀವು? ಹಾ, ತಾಯಿ ನಂಬರ್ ತಗೊಳ್ರಿ ನೀವು. ಆ ತಾಯಿನ ಬಾರವ ನೀನ್ ಈ ಕಡೆ ನೋಡ್ರವ, ಯಾರಿಗೆ ಬಡತನ ಇರ್ಲಿ, ನಿಮ್ ಮಕ್ಕಳನ್ನ ನೀವು ಓದಿಸ್ಬೇಕು ಅಂತಂದ್ರೆ 6ನೇ ಕ್ಲಾಸ್ ನಂತರ ಸರ್ಕಾರದ್ದೇ ಮುರಾರ್ಜಿ ದೇಸಾಯಿ ಶಾಲೆ ಇದೆ, ನೀವಲ್ಲಿ ಅಡ್ಮಿಷನ್ ಮಾಡಿ. ಯಾರಿಗೆ ಯಾರು ಬಡತನ ಇದೆ ಮಕ್ಕಳನ್ನ ಅಲ್ಲಿ ನೋಡಿ, ಮುರಾರ್ಜಿ ದೇಸಾಯಿಲಿ ಈ ವರ್ಷ 240 ರ್ಯಾಂಕ್ ಆ ಶಾಲೆಗಳಿಗೆ ಬಂದಿದೆ. ಅಷ್ಟು ಚೆನ್ನಾಗಿದೆ ಆ ಶಾಲೆ. ನಿಮ್ ಮಕ್ಕಳನ್ನೆಲ್ಲ ನೀವು ಸೇರಿಸಿ, ನಿಮ್ಗೆ ಯಾರು ಓದ್ಸಕ್ ಆಗೋದಿಲ್ಲ, ಬಟ್ ಅದು ಹಾಸ್ಟೆಲ್. ಓದಿಸ್ತೀರೇನವ? ಓದಿಸ್ತೀರೇನ್ರಪ್ಪ ತಂದೆಂದಿರ? ಹಾ, ಓದಿಸ್ತೀರಿ? ಎಷ್ಟು ಜನ ಇನ್ಮೇಲೆ ವೆಟರ್ನರಿ ಹಾಸ್ಪಿಟ್ಲ್ಗೆ ಹೋಗಿ ನೀವು ಅರ್ಜಿ ಹಾಕಿ ಪಡ್ಕೋತೀರಾ? ಆಸ್ತಿನೇ ಇಲ್ಲ, ನಾವ್ ಏನ್ ಪಡ್ಕೊಳ್ಳೋದಂತಾರೆ. ಆಸ್ತಿ ಇಲ್ದಿರೋರ್ಗೆ ಇನ್ನೇನ್ರಿ ಮಾಡ್ತೀರಾ ನೀವು ಹೈನುಗಾರಿಕೆಯಲ್ಲಿ? ಹಾ, ಅಲ್ಲ, ಅದು ಬಿಟ್ಟು ಈಗ ಒಂದ್ ಹಸು ಮೈಸ್ಕೊಳಕ್ ಕೊಡೋದು ಆ ತರದ್ ಏನಾದ್ರೂ ಸಣ್ಣ ಸಣ್ಣ ಸ್ಕೀಮ್ಸ್ ಇದೆಯಾ ಅವರಿಗೆ? ಹಾ, ಅದೇನದು ಸಹಾಯಧನ? ಮತ್ ನಿಮ್ ನಂಬರ್ ಹೇಳ್ರಿ, ನಿಮ್ ನಂಬರ್.
ನನ್ನ ಹೆಸರು doctor PS Ganti. Doctor PS Ganti.
ಗಲಾಟೆ ಮಾಡಬಾರ್ದು ಪ್ಲೀಸ್, ನಿಶಬ್ದ. AMBEDKAR ಮಕ್ಕಳು ಯಾವಾಗ್ಲೂ ಶಿಸ್ತನ್ನ ಕಾಪಾಡಬೇಕು, ಎಲ್ಲರಾಗಿ ಅಲ್ಲ ನಾವು.
ಹಾ ಹೇಳಿ.
944.
ಆಸ್ತಿ ಇಲ್ದವರು ಸಹ ನೀವು ಎಲ್ಲೈತ್ರಿ ನಿಮ್ದು?
Chikkodi madam,
ಜೋರ್ ಅಲ್ಲಿ ಇಟ್ಕೊಳ್ಳಿ ಹೇಳ್ರಿ.
Chikkodi madam, Basaveshwara circle ಹತ್ರ ಮೇಡಮ್, ಪಶು ಆಸ್ಪತ್ರೆ.
ಚಿಕ್ಕೋಡಿಲಿ ಎಲ್ಲೈತೆ? ಏನೈತೆ? ಯಾರ್ಯಾರು ಬರ್ಬೋದು?
ಎಲ್ಲರೂ ಬರ್ಬೋದು.
ಎಲ್ಲರೂ ಬರ್ಬೋದು. ನೀವ್ ಹೇಳ್ತೀರಾ ಅವ್ರು ಏನೆಲ್ಲ ಮಾಡ್ಬೋದು ಅಂತ ಹೇಳ್ತೀರಾ?
ಹೇಳ್ತೇವೆ.
ಆಸ್ತಿ ಇಲ್ದಿರೋರು ಸಹ ಒಂದೊಂದು 6% ಸಬ್ಸಿಡಿ ಕೊಟ್ಟು ಸರ್ಕಾರ 60,000 ರೂಪಾಯಿ ಒಂದು ಹಸು ಸಾಕ್ತೀನಿ ಅಂದ್ರೆ 6% ಸರ್ಕಾರ ಕಟ್ಟುತ್ತೆ. 3 ತಿಂಗಳಿಗೊಂದ್ಸಲ ನೀವು ರೊಕ್ಕ ಕಟ್ಕೊಂಡು ಹೋಗ್ಬೇಕು. ನೀವು ಅದು ಮಾಡ್ಬೋದು. ಎಲ್ಲ ಆಸ್ತಿ ಇರ್ಬೇಕು ಅಂತೇನಿಲ್ಲ. ನೀವು ಅಲ್ಲೋಗಿ ನೀವು ತಿಳ್ಕೋಬೇಕು. ತಿಳ್ಕೊತೀರಾ? ತಿಳ್ಕೊತೀರಾ? ನಾ ಇಷ್ಟು ಬಾಯ್ ಹರ್ಕೊಂಡ್ ಮಾತಾಡ್ತೀನಿ, ತಿಳ್ಕೊತೀರಾ ಅಂದ್ರೆ ಹೇಗೆ? ಹೇಳಿ, ನಿಮ್ಮ ಹೆಸರು ಹೇಳಿ,
ಡಾಕ್ಟರ್ PS Ganti, ಮುಖ್ಯ ಪಶು ವೈದ್ಯಾಧಿಕಾರಿ, ಪಶು ಆಸ್ಪತ್ರೆ ಕೇರೂರು. ಈಗ ಪ್ರಭಾರಿಯಾಗಿ ಮುಖ್ಯ ಪಶು ವೈದ್ಯಾಧಿಕಾರಿ, ಪಶು ಆಸ್ಪತ್ರೆ ಚಿಕ್ಕೋಡಿ ಆಡಳಿತದಲ್ಲಿ ಕೆಲಸ ಮಾಡ್ತೇನೆ.
ನಿಮ್ ನಂಬರ್ ಹೇಳ್ರಿ, ಕನ್ನಡದಲ್ಲಿ ಹೇಳಿ,
944 944 93 82 589.
ಇನ್ನೊಂದ್ಸಲ ಹೇಳಿ.
944 93 82 589.
ಬರ್ಕೊಂಡ್ರೆ ಅದ್ ಎಷ್ಟ್ ಜನ ಬರ್ಕೊಂಡ್ರು ಗೊತ್ತಿಲ್ಲ. ಬರ್ಕೊಂಡ್ರೆ ಏನಪ್ಪಾ? ನಂತರ ನೆಕ್ಸ್ಟ್ ಮತ್ತೇನಾದ್ರು ಪ್ರಶ್ನೆ ಇದೆಯಾ?
ಮೇಡಮ್ ರೀ, ನಾ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ಬೇಕ್ರಿ.
ಹೇಳುವ.
ನಾ ರೀ ಉದ್ಯೋಗ ಖಾತ್ರಿ ಯೋಜನೆ ಒಳಗ್ರಿ ಗ್ರಾಮ ಕಾಯಕ ಮಿತ್ರ ಆಗಿ 5 ವರ್ಷದಿಂದ ಕೆಲಸ ಮಾಡತೇನ್ರಿ. ನಂದ್ರಿ ರಾಯಬಾಗ್ ತಾಲೂಕ್ ರೀ, ಬೆಂಡವಾಡ ಗ್ರಾಮ ಪಂಚಾಯತಿ ರೀ. ಈಗ 2024ನೇ ಇಸ್ವಿ ನವೆಂಬರ್ ತಿಂಗಳದಾಗ ದೀಪಾವಳಿ ಹಬ್ಬಕ್ಕ ಪೇಮೆಂಟ್ ಆಗೈತ್ರಿ. ಇನ್ನೂವರೆಗೂ ಪೇಮೆಂಟ್ ಆಗಿಲ್ರಿ. ಬಹಳ ಸಮಸ್ಯೆ ಆಗೈತ್ರಿ. ನಾ ಅಷ್ಟ ಅಲ್ರಿ ಮೇಡಮ್ ರೀ, ಕರ್ನಾಟಕ ರಾಜ್ಯದ ತುಂಬೆಲ್ಲಾ ಮಹಿಳೆಯರಿಗಾಗಿ ಈ ಗ್ರಾಮ ಕಾಯಕ ಮಿತ್ರ ಅನ್ನುವಂತ ಹುದ್ದೆ ಐತ್ರಿ. ಅಷ್ಟು ಜನರಿಗೆ ಆಗೇ ಇಲ್ರಿ. ಬಹಳ ಇದ್ರ ಸಫರ್ ಆಗತ್ತಾರಿ. ಇದು ಮಹಿಳೆಯರಿಗೆ ಮಾತ್ರ ಇರುವಂತಹ ಇದು ಉದ್ಯೋಗ ರೀ. ಇದ್ರಿ ಉದ್ಯೋಗ ಖಾತ್ರಿ ಯೋಜನೆ ಒಳಗ ಎಷ್ಟು ಮಂದಿ ಲೇಬರ್ ಬರ್ತಾರ, ಅವ್ರೆಲ್ಲ ಹಾಜರಾತಿ ಹಾಕೊಳ್ಳೋದು, NMS ಎಲ್ಲ ಮಾಡೋದ್ರಿ, ಇದನ್ನೆಲ್ಲ ಕೆಲಸ ಮಾಡ್ತೀವ್ರಿ. ಇನ್ನೂವರೆಗೂ ಪಗಾರ ಆಗಿಲ್ರಿ. ನಾವ ನಮ್ಮ ಮನ್ಯಾಗ ಗಂಡ್ಮಕ್ಳ ಅಷ್ಟ ದುಡಿದ್ರಿ, ನಾವ ದುಡಿಬೇಕ್ರಿ. ಫ್ಯಾಮಿಲಿ ಎಲ್ಲ ನಾವ ತೋರ್ಸ್ಬೇಕ್ರಿ. ವೈದ್ಯಕೀಯ ಆಗಲ್ರಿ, ಶಿಕ್ಷಣ ಆಗಲ್ರಿ, ಪ್ರತಿಯೊಂದು ನಾವ ಮಾಡ್ಬೇಕ್ರಿ. ಈಗ ಧರ್ಮಸ್ಥಳ ಸಂಘ ಸಾಲ ಮಾಡಿದೀವ್ರಿ, ಅದನ್ನ ತುಂಬಸಾಕ್ರಿ. 3 ಬಡ್ಡಿ 3 ಬಡ್ಡಿ ತುಂಬಾಕ 5 ಬಡ್ಡಿ, ಹಿಂಗೆಲ್ಲಾರು ಸಾಲಗಾರ ಬಂದಾಗ ಊರ್ಲ್ ಹಾಕೊಂಡ್ ಸಾಯುವಂತ ಪರಿಸ್ಥಿತಿ ಬಂದತ್ರಿ. ಆದಷ್ಟು ಬೇಗ ನಮ್ ಪೇಮೆಂಟ್ ಮಾಡ್ರಿ.
ನೋಡಮ್ಮ, ಈಗ ನಾ ವಿಷಯ ಇದೀನಿ. ನನ್ನ ಫೋನ್ ನಂಬರ್ ಏನೈತಿ, 99945810792.
99458 10792. ನೀವು ರಾಯಬಾಗ್ ತಾಲೂಕಿನವ್ರು ಇರೋದ್ರಿಂದ ನಾನು ಅಲ್ಲಿ ಇರ್ತಕ್ಕಂಥ EO ಅವ್ರ ಜೊತೆ ಮಾತಾಡ್ತೀನಿ, ತಹಸೀಲ್ದಾರ್ ಮಾತಾಡ್ತೀನಿ. ನೀವು ಇದು ಇರ್ತಾರೆ ನಮ್ಮ ಆಫೀಸಿಗೆ ಬನ್ನಿ, ಇಲ್ಲ ನೀವೇ ಹೋಗಿ EO ಭೇಟಿ ಅಂದ್ರೆ EO ಅವ್ರ ಜೊತೆ ನಾನು ಮಾತಾಡಿ ಕ್ಲಿಯರ್ ಮಾಡ್ಕೊಡ್ತೀನಿ.
ಸರ್, EO ಸರ್ಗೆ ಭೇಟಿಯಾಗಿದ್ದೀವ್ರಿ. ಇಡೀ ಕರ್ನಾಟಕದ ತುಂಬೆಲ್ಲ ಎಲ್ಲರಿಗೂ ಆಗಿಲ್ಲ ಅಂತ ಹೇಳತ್ತಾರ್ರಿ.
ಇಲ್ಲಿ ಅದ್ರ ಬಗ್ಗೆ ಏನೈತೆ, ನಾನು ಚಿಕ್ಕೋಡಿ ಅವ್ರನ್ನ ಕೇಳ್ತೀನಿ, ಅಗಡಿ ಹತ್ನಿ ಅವ್ರನ್ನ ಕೇಳ್ತೀನಿ, ಕಾಗವಾಡ ಕೇಳ್ತೀನಿ. ನನ್ನ ಸಬ್ ಡಿವಿಷನ್ದಲ್ಲಿ 5 ತಾಲೂಕು ಬರ್ತವೆ, 5 ತಾಲೂಕಿನವ್ರನ್ನ ಕೇಳ್ತೀನಿ. ಆಗಿರ್ಲಿಲ್ಲ ಅಂತ ನಾ ಏನೈತಿ ಮೇಡಮ್ ಅವ್ರ ಜೊತೆ ಮಾತಾಡಿ ಅಲ್ಲಿ ಮೇಲಿಂದ ದುಡ್ಡು ರಿಲೀಸ್ ಮಾಡೋ ವ್ಯವಸ್ಥೆ ಮಾಡಿಸ್ತೀವಿ.
ಮತ್ತೆ ಕೆಲ್ಸಕ್ಕೆ ಹೋದಲ್ರಿ, ನಮ್ಮ ಮ್ಯಾಲ ಬಾಳ ದೌರ್ಜನ್ಯ ಹಾಕ್ಯಾವ್ರಿ.
ಕರೆಕ್ಟ್ ಅಮ್ಮ, ನಾನು ಕೇಳ್ತೀನಿ ಏನೇನಾಗೈತೆ, ಏನೇನು ನೀ ಎಷ್ಟು ದಿವ್ಸ ಕೆಲ್ಸಕ್ಕೆ ಹೋಗಿದ್ದೀಯಾ, ನೀನು ಹಾಜರಾತಿ ಪ್ರಮಾಣ ಪತ್ರ ತೋರ್ತೀನಿ ನಾನು, ಆಮೇಲೆ ಏನ್ ದೌರ್ಜನ್ಯ ಆಗೈತೆ ಕೇಳ್ತೀನಿ, ಎಲ್ಲವನ್ನ ಕೇಳ್ತೀನಿ. ಇಲ್ಲ ನೀನ್ ನನ್ನ ಆಫೀಸಿಗೆ ಬಾಮ್ಮ, ನೀ ರೈಟಿಂಗ್ನಾಗ ಏನಾದ್ರು ಬರೆದು ಕೊಡು, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀನಿ ನಾನೇ ಬಂದು. ಓಕೆ.
ತುಂಬಾ ಧನ್ಯವಾದ.
ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media. ಇದು ನಿಮ್ಮ ಜವಾಬ್ದಾರಿ.